ಗಾಣಿಗ ಮಠದ ಸ್ವಾಮೀಜಿಗಳು ಶಿವರಾಜ ತಂಗಡಗಿ ವಿರುದ್ಧ ಆಧಾರರಹಿತ ಆರೋಪ ಮಾಡುತ್ತಿದ್ದಾರೆ ಎಂದು ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ತಿಳಿಸಿದ್ದಾರೆ. ಸಚಿವ ಶಿವರಾಜ ತಂಗಡಗಿ ಅವರು ಅನುದಾನ ಬಿಡುಗಡೆಗೆ 25% ಕಮಿಷನ್ ಪಡೆಯುತ್ತಾರೆ ಎಂಬ ಗಾಣಿಗ ಮಠದ ಪೀಠಾಧಿಪತಿ ಜೆ. ಜೆ. ಪುಟ್ಟಸ್ವಾಮಿ ಅವರ ಹೇಳಿಕೆ ಖಂಡಿಸಿ ಸೋಮವಾರ ಮಧ್ಯಾಹ್ನ 1:30ಕ್ಕೆ ಚಿತ್ರದುರ್ಗದ ಭೋವಿ ಗುರುಪೀಠದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಮಾತನಾಡಿದ್ದು, ಶಿವರಾಜ ತಂಗಡಗಿ ಅವರು ಕಡು ಬಡವರಾಗಿ ಕೂಡು ಕುಟುಂಬದಿಂದ ರಾಜಕಾರಣಕ್ಕೆ ಬಂದಿದ್ದಾರೆ. ಸಮುದಾಯದ ಅಭಿವೃದ್ಧಿಗೆ ದುಡಿಯುತ್ತಿದ್ದಾರೆ. ಸ್ವಾಮೀಜಿಗಳಿಗೆ ಅತ್ಯಂತ ಗೌರವ ಕೊಡುವ ವ್ಯಕ್ತಿ ಶಿವರಾಜ ತಂಗಡಗಿಯಾಗಿದ್ದಾರೆ. ಇನ್ನು ಇವರ ಬಗ್ಗೆ ಗಾಣಿಗ ಶ್ರೀಗಳು ಮಾಡಿದ ಆರೋಪ ಸತ್ಯಕ್ಕೆ ದೂರವಾದ ಮಾತಾಗಿದೆ. ಗಾಣಿಗ ಸ್ವಾಮೀಜಿಗಳು ಕೂಡ ಸಚಿವರಾಗಿ ಇದ್ದು ಕಡತಗಳ ಬಗ್ಗೆ ಗೊತ್ತಿರುತ್ತದೆ. ಸ್ವಾಮೀಜಿಗಳಿಗೆ ತಾಳ್ಮೆ ಇರಬೇಕು. ಸಮಾಜಮುಖಿ ಕೆಲಸಗಳ ಮೂಲಕ ಬರಬೇಕು. ಇನ್ನು ಗಾಣಿಗರ ಅಭಿವೃದ್ಧಿಗೆ ಕೇವಲ 1.5 ಕೋಟಿ ಅಲ್ಲದೆ ಹತ್ತು ಹಲವಾರು ಕೋಟಿ ತೆಗೆದುಕೊಳ್ಳಲಿ. ಸರ್ಕಾರದ ಅನುದಾನದ ವಿಚಾರದಲ್ಲಿ ಭ್ರಷ್ಟಾಚಾರದ ಮಾತೇ ಬರುವುದಿಲ್ಲ. ಶಿವರಾಜ ತಂಗಡಗಿ ಅವರು ನೊಂದವರ ಪರ ಕೆಲಸ ಮಾಡುತ್ತಿದ್ದು, ಈವರೆಗೆ ಎಲ್ಲ ಸಮುದಾಯದ ಪರ ಆಲೋಚನೆ ಇದ್ದು, ಗಾಣಿಗ ಸ್ವಾಮೀಜಿಗಳು ಆಧಾರರಹಿತ ಆರೋಪ ಮಾಡದೆ ಈ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಗಾಣಿಗರ ಸಮುದಾಯಕ್ಕೆ ಹತ್ತು ಹಲವಾರು ಕೋಟಿ ಅನುದಾನ ಪಡೆದು ಸಮಾಜ ಮತ್ತು ಮಠವನ್ನು ಅಭಿವೃದ್ಧಿ ಮಾಡಬೇಕೆಂದು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ತಿಳಿಸಿದ್ದಾರೆ.
ಕಡತಗಳು ಯಾವ ರೀತಿಯಾಗಿ ವಿಲೇವಾರಿಗಳಾಗ್ತವೆ, ಕಡತಗಳು ಯಾವ ರೀತಿಯಾಗಿ ಮೇಲಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ತಲುಪ್ತವೆ ಅನ್ನುವಂತಹ ಮಾಹಿತಿ ಇದೆ. ಸ್ವಾಮೀಜಿಗಳಾದಂಥ ಸಂದರ್ಭದಲ್ಲಿ ತಾಳ್ಮೆ ಇರಬೇಕಾಗುತ್ತೆ. ಹಾಗೆ ನಮ್ಮ ಕಾರ್ಯದಕ್ಷತೆಯನ್ನು ಸಮಾಜಕ್ಕೆ ಹಾಗೂ ಸರ್ಕಾರಕ್ಕೆ ತೋರಿಸ್ಬೇಕಾಗುತ್ತೆ. ಸ್ವಾಮೀಜಿಗಳು ಸಮಾಜಮುಖಿಯಾಗಿರುವಂತಹ ಕೆಲಸಗಳನ್ನು ಮಾಡುತ್ತಾ ಸಮಾಜದ ಧ್ವನಿಯಾಗಿ, ಸ್ವಾಮೀಜಿಯವರ ಧ್ವನಿಯಾಗಿ ಭಕ್ತ ಮಹಾಶಯರು ಮಾತಾಡಬೇಕಾಗುತ್ತೆ. ಭಕ್ತ ಮಹಾಶಯರ ಮಾತುಗಳನ್ನು ಕೇಳಿಸ್ಕೊಂಡು ಸರ್ಕಾರ ಸ್ಪಂದಿಸಬೇಕಾಗುತ್ತೆ. ಇದೆಲ್ಲದರ ಆಚೆ ಅವರದೇ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ 3.5 ಕೋಟಿಯನ್ನು ಕಡಿತಗೊಳಿಸಿ 2 ಕೋಟಿಗೆ ಅನುದಾನ ಬಿಡುಗಡೆ ಆಗಿದೆ ಅನ್ನುವಂತಹದ್ದನ್ನು ಕಡತಗಳ ಮೂಲಕ ಸಿಕ್ಕಿರುವಂತಹ ಮಾಹಿತಿ. ಉಳಿದಂತಹ 1.5 ಕೋಟಿ ವಿಚಾರದಲ್ಲಿ ಈ ರೀತಿಯಾಗಿರುವಂತಹ ಚರ್ಚೆಗಳಾಗ್ತಿರೋದು ನಿಜವಾಗ್ಲೂ ಕೂಡ ದುರದೃಷ್ಟಕರ ಅನ್ನುವಂತಹ ಮಾತುಗಳನ್ನು ಭಾವಿಸ್ತಾ, ಕೇವಲ ಗಾಣಿಗರ ಅಭಿವೃದ್ಧಿಗೋಸ್ಕರ ಅಥವಾ ಭಕ್ತ ಮಹೇಶ್ವರ ಅಭಿವೃದ್ಧಿಗೋಸ್ಕರ ಕೇವಲ 1.5 ಕೋಟಿ ಅಲ್ಲ, ಇನ್ನು ಹತ್ತು ಹಲವಾರು ನೂರಾರು ಕೋಟಿಗಳನ್ನು ಪೂಜ್ಯ ಸ್ವಾಮೀಜಿಯವರು ಪಡ್ಕೊಂಡು ಸಮಾಜದ ಅಭಿವೃದ್ಧಿಗೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಆದರೆ ಅದಕ್ಕೆ ಆಗಿರುವಂತಹ ಒಂದು ಕ್ರಮ ಶಿಕ್ಷಣ ಇದೆ, ಅದಕ್ಕೆ ಆಗಿರುವಂತಹ ಒಂದು ಸರ್ಕಾರದ ರೀತಿ ನೀತಿಗಳಿದ್ದಾವೆ. ಯಾವುದೇ ಇಲಾಖೆಯ ಮಾಹಿತಿಯನ್ನು ಪೂಜ್ಯ ಸ್ವಾಮೀಜಿಯವರು ಪೂರ್ವಾಶ್ರಮದಲ್ಲಿ ಅವ್ರಿಗೆ ಗೊತ್ತಿದೆ, ಸಚಿವರಾಗಿದ್ದಾಗೂ ಗೊತ್ತಿದೆ. 1 ಕೋಟಿಗಿಂತ ಹೆಚ್ಚು ಹೋಗುವಂತಹ ಕಡತಗಳು ಮಂತ್ರಿಗಳಿಗೆ ಹೋಗೋದಿಲ್ಲ, ಅದು ಮುಖ್ಯಮಂತ್ರಿಗಳಿಗೆ ಹೋಗ್ತವೆ. ಇತ್ತೀಚಿನ ಗ್ಯಾರಂಟಿ ಬಡ್ಜೆಟ್ಟಿನ ಸರ್ಕಾರದಲ್ಲಿ ಪ್ರತಿ ಕಡತವನ್ನು ಕೂಡ ಮುಖ್ಯವಾಗಿ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಅಥವಾ ಮುಖ್ಯಮಂತ್ರಿಗಳೇ ಸ್ವತಃ ನೋಡ್ತಿರೋದ್ರಿಂದ ಎಲ್ಲೂ ಕೂಡ ಭ್ರಷ್ಟಾಚಾರದ ಮಾತುಗಳು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಈ ಹಿನ್ನೆಲೆಯಲ್ಲಿ ತಂಗಡಿಗೆಯವರು ಕಟ್ಟ ಕಡೆಯ ಸಮುದಾಯದ ವ್ಯಕ್ತಿಯ ಕುರಿತು ಚಿಂತನೆ ಮಾಡುವಂತಹವರು. ತಂಗಡಿಗೆಯವರು ಬಿದ್ದಂತಹ ಸಮುದಾಯಗಳನ್ನು ಅವರಿಗೆ ಧ್ವನಿಯಾಗಿ ನಿಲ್ಲುವಂತಹ ಕೆಲಸವನ್ನು ಮಾಡ್ತಿರುವಂತಹವರು. ಹಾಗೆ ಕೇವಲ ಹಿಂದುಳಿದ ವರ್ಗಗಳ ಖಾತೆ ಬಂದಾಗ ಅಥವಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಖಾತೆ ಬಂದಾಗ ಅವರ ಧ್ವನಿಯಲ್ಲ, ಅವರ ಮೊದಲ ಶಾಸಕರಾಗಿದ್ದಾಗಿಂದು ಇಲ್ಲಿಯವರೆಗೆ ಎಲ್ಲರೂ ಗಮನಿಸಿರುವ ಹಾಗೆ ಅವರು ಪ್ರತಿ ಸಮುದಾಯದ ಹಿತ ಮತ್ತು ಅಭಿವೃದ್ಧಿನ ಬಯಸುವಂಥ ಆಲೋಚನೆ ಇದೆ. ಈ ಹಿನ್ನೆಲೆಯಲ್ಲಿ ಪೂಜ್ಯ ಗಾಣಿಗ ಸ್ವಾಮೀಜಿಯವರಿಗೆ ನಾವು ವಿನಂತಿಸೋದೇನಂತಂದರೆ, ಆಧಾರರಹಿತವಾಗಿರುವಂತಹ ಆರೋಪವನ್ನು ಮಾಡದೆ ದಯವಿಟ್ಟು ತಾವು ನೇರವಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನು ಮಾಡಿ ಗಾಣಿಗರ ಗುರುಪೀಠಕ್ಕೆ ಕೇವಲ 1.5 ಕೋಟಿ ಅಲ್ಲ, ಹತ್ತು ಹಲವಾರು ಕೋಟಿಗಳನ್ನು ಪಡೆದುಕೊಂಡು ಸಮಾಜ ಮತ್ತು ಮಠವನ್ನು ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ಈ ಮೂಲಕ ಪೂಜ್ಯರಿಗೆ ನಾನು ವಿನಂತಿಸ್ತೇನೆ.